ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನಿಗಾಗಿ ರೋದಿಸುವುದು ಎಂಬ ನಲವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಇಂದ್ರಜಿತುವು ಪ್ರಯೋಗಿಸಿದ ನಾಗಾಸ್ತ್ರದಿಂದ ಬಂಧಿತರಾಗಿ ಶರೀರವೆಲ್ಲವೂ ರಕ್ತಮಯವಾಗಿ ನಿಟ್ಟುಸಿರು ಬಿಡುತ್ತಿದ್ದ ರಾಮಲಕ್ಷ್ಮಣರನ್ನು ಸುಗ್ರೀವಾದಿ ಕಪಿನಾಯಕರು ಸುತ್ತುವರೆದುಕೊಂಡು ವ್ಯಥೆಪಡುತ್ತಿದ್ದರು. ಆ ಸಮಯದಲ್ಲಿ ಶ್ರೀರಾಮನು ಸ್ಥಿರಕಾಯನಾಗಿ ಸತ್ವ ಸಾಹಸವುಳ್ಳವನಾದ ಕಾರಣ ಇಂದ್ರಜಿತುವಿನ ಬಾಣಗಳಿಂದ ನೊಂದವನಾದರು ಸ್ವಲ್ಪ ಹೊತ್ತಿನಲ್ಲಿ ಮೂರ್ಛೆ ತಿಳಿದೆದ್ದು ಕುಳಿತುಕೊಂಡನು. ಅವನು ತನ್ನ ಸಮೀಪದಲ್ಲಿ ಗಾಯಗೊಂಡು ಶರೀರವೆಲ್ಲ ರಕ್ತಮಯವಾಗಿ ದೈನ್ಯ ಭಾವವನ್ನು ಆಶ್ರಯಿಸಿದ್ದ ಲಕ್ಷ್ಮಣನನ್ನು ಕಂಡು ವ್ಯಥೆಯಿಂದ ರೋದಿಸತೊಡಗಿದನು. ಶರೀರವೆಲ್ಲವೂ ರಕ್ತಮಯವಾಗಿ ಹೊರಳುತ್ತಿರುವ ನನ್ನ ತಮ್ಮ ಲಕ್ಷ್ಮಣನನ್ನು ಕಣ್ಣಿನಿಂದ ಕಂಡ ಬಳಿಕ ಇನ್ನು ನನಗೆ ಸೀತಾದೇವಿಯಿಂದೇನು ಪ್ರಯೋಜನ? ಸೀತಾದೇವಿಯಂಥ ಸ್ತ್ರೀಯು ಹುಡುಕಿದರೆ ಇನ್ನೊಬ್ಬಳು ಸಿಕ್ಕಬಹುದು, ಆದರೆ ಲಕ್ಷ್ಮಣನಂಥ ತಮ್ಮನು ನನಗೆ ಸಿಕ್ಕುವನೇ? ಲಕ್ಷ್ಮಣನಿಗೆ ಇಂಥ ಅವಸ್ಥೆಯು ಬಂದ ಮೇಲೆ ನಾನು ಕಪಿನಾಯಕರ ಮುಂದೆ ಶರೀರವನ್ನು ಬಿಡುತ್ತೇನೆ. ಸುಮಿತ್ರಾದೇವಿಯ ಮೋಹದ ಕುಮಾರನಾದ ಈ ಲಕ್ಷ್ಮಣನು ಶರೀರವನ್ನು ಬಿಟ್ಟ ಮೇಲೆ ನಾನು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ನಮ್ಮ ತಾಯಂದಿರಾದ ಕೌಸಲ್ಯಾದೇವಿ, ಕೈಕೇಯಿ ದೇವಿ, ಸುಮಿತ್ರಾದೇವಿಯರ ಮುಖಗಳನ್ನು ನೋಡಿ ಅವರು ಲಕ್ಷ್ಮಣನು ಎಲ್ಲಿ ಎಂದು ಕೇಳಿದರೆ ನಾನು ಏನು ಹೇಳಲಿ? ಸುಮಿತ್ರಾದೇವಿಯು ನಮ್ಮ ವನವಾಸ ಮಿತಿ ತುಂಬಿದ ಮೇಲೆ ನಾವು ವನಾಂತರದಿಂದ ಹಿಂತಿರುಗುವೆವೆಂದು ನಮ್ಮ ಬರವನ್ನೇ ಹಾರೈಸುತ್ತಿರುವಳು. ಆ ಸಮಯದಲ್ಲಿ ನಾನೊಬ್ಬನೇ ಹೋದರೆ ನನ್ನ ಮಗನಾದ ಲಕ್ಷ್ಮಣನನ್ನು ಕಾಣದೆ ಶೋಕಾತಿಶಯದಿಂದ ಹುಟ್ಟಿಬ ಹಕ್ಕಿಯಂತೆ ಹಂಬಲಿಸುವ ಆ ದೇವಿಯನ್ನು ಯಾವ ಪ್ರಕಾರದಿಂದ ಸಂತೈಸಲಿ? ಭರತನು ನನ್ನ ಮೇಲಣ ಸ್ನೇಹಾತಿಶಯದಿಂದ ನನ್ನೊಡನೆ ಬರುತ್ತಿರಲು ನಾನು ಅವನಿಗೆ ಸಮಾಧಾನವನ್ನು ಹೇಳಿ ಕಳುಹಿಸಿದೆನು. ಅಂಥ ಭರತನು ನನ್ನೊಬ್ಬನನ್ನು ಕಂಡು ಲಕ್ಷ್ಮಣನೆಲ್ಲೆಂದು ಕೇಳಿದರೆ ನಾನು ಏನೆಂದು ಹೇಳಲಿ? ನಾನು ಸುಮಿತ್ರಾದೇವಿಯ ದೂರನ್ನು ಪರಿಹರಿಸಿಕೊಳ್ಳಲಾರೆನು. ಆದ್ದರಿಂದ ನಾನು ಇಲ್ಲೇ ಶರೀರವನ್ನು ಬಿಡುವೆನು. ನನ್ನ ನಿಮಿತ್ತವಾಗಿ ಲಕ್ಷ್ಮಣನು ಸಮರಭೂಮಿಯಲ್ಲಿ ಗಾಯಪಡೆದು ಬಿದ್ದ ಮೇಲೆ ದುರ್ಜನನು ದುಷ್ಕರ್ಮಿಯೂ ಆದ ನನ್ನ ಜನ್ಮವನ್ನು ಸುಡಬೇಕು. ಲಕ್ಷ್ಮಣ, ನಾನು ದುಃಖಾಕ್ರಾಂತನಾಗಿರುವ ಸಮಯದಲ್ಲಿ ನನ್ನನ್ನು ಸಂತವಿಟ್ಟು ಸಲಹಿಕೊಂಡಿದ್ದ ನೀನು ಈಗ ಮೂರ್ಛಾಗತನಾಗಿ ಸಂಭಾಷಣೆ ಮಾಡದಿರಬಹುದೇ? ನಾನು ಆಯಾಸಗೊಂಡಿದ್ದಾಗ, ವ್ಯಥೆಯಿಂದ ಖಿನ್ನನಾದಾಗ ನನಗೆ ಸಮಾಧಾನ ಹೇಳುತ್ತಿದ್ದೆಯಲ್ಲ.
ಎಲೈ ಕಪಿನಾಯಕರುಗಳಿರ, ನೋಡಿ, ಶರೀರದಲ್ಲಿ ಎಡಬಿಡದೆ ನೆಟ್ಟಿರುವ ಅಂಬುಗಳ ಸಹಿತವಾಗಿ ಸಹಿ ಅಂಬುಗಳ ಸಹಿತವಾಗಿ ಬಿದ್ದು ಶರೀರವೆಲ್ಲ ರಕ್ತ ಮಲವಾಗಿರುವ ಲಕ್ಷ್ಮಣನು ಸಾಯಂಕಾಲದಲ್ಲಿ ಕೆಂಪಾದ ಕಿರಣಗಳೊಡನೆ ಕೂಡಿ ಅಸ್ತಂಗತನಾಗುವ ಸೂರ್ಯನಂತೆ ಶೋಭಿಸುತ್ತಿದ್ದಾನೆ. ಇನ್ನು ಬಹು ಮಾತನಾಡಿ ಪ್ರಯೋಜನವೇನು? ನಾನು ವನಕ್ಕೆ ಬರುತ್ತಿರುವ ಸಮಯದಲ್ಲಿ ಲಕ್ಷ್ಮಣನು ಯಾವ ಪ್ರಕಾರದಲ್ಲಿ ನನ್ನ ಬೆನ್ನ ಹಿಂದೆ ಬಂದನೋ ಆ ಪ್ರಕಾರದಲ್ಲಿ ನಾನು ಈತನ ಹಿಂದೆ ಯಮಲೋಕಕ್ಕೆ ಹೋಗುತ್ತೇನೆ. ನನ್ನ ಇಷ್ಟ ಬಂಧುವಾದ ಲಕ್ಷ್ಮಣನು ನನ್ನೊಡನೆ ಬಂದು ನನ್ನ ದುರ್ನೀತಿಯಿಂದ ಇಂಥ ಅವಸ್ಥೆಯನ್ನು ಪಡೆದನು. ಎಷ್ಟು ವಿಚಾರಿಸಿದರೂ ಈತನಲ್ಲಿ ಯಾವ ಅವಗುಣವನ್ನು ಕಾಣೆನು. ಈತನು ಒಂದು ಬಾರಿಯೂ ನನ್ನೊಡನೆ ನಿಷ್ಠುರ ವಚನವನ್ನು ನುಡಿದವನಲ್ಲ. ಪೂರ್ವದಲ್ಲಿ ಸಾವಿರ ತೋಳುಗಳುಳ್ಳ ಕಾರ್ತವೀರ್ಯನು ಒಂದೇ ಬಾರಿ ಐನೂರು ಬಾಣಗಳನ್ನು ಎಸೆಯುತ್ತಿದ್ದನಂತೆ. ಅಂಥ ಕಾರ್ತವೀರ್ಯನು ಲಕ್ಷ್ಮಣನಿಗೆ ಸಾಹಸದಲ್ಲಿ ಸಮನಲ್ಲ. ದೇವೇಂದ್ರನು ಬಂದು ಶರಸಂಧಾನ ಮಾಡಿದರೂ ಪ್ರತಿ ಶರಗಳನ್ನು ಪ್ರಯೋಗಿಸಿ ಆ ಶರಗಳನ್ನು ಮಧ್ಯಮಾರ್ಗದಲ್ಲಿ ಲಕ್ಷ್ಮಣನು ಕತ್ತರಿಸಬಲ್ಲನು. ಅಂಥ ಲಕ್ಷ್ಮಣನು ಈ ಸಮರ ಭೂಮಿಯಲ್ಲಿ ಬಿದ್ದ ಮೇಲೆ ಏನೆಂದು ಹೇಳಬೇಕು? ವಿಭೀಷಣನಿಗೆ ಲಂಕಾಪಟ್ಟಣದ ಅಧಿಪತ್ಯವನ್ನು ಕೊಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿದೆನು. ನನ್ನ ಪ್ರತಿಜ್ಞೆಯು ವ್ಯರ್ಥವಾಗಿ ನನ್ನನ್ನು ಮಿಥ್ಯಾವಾದಿಯನ್ನಾಗಿ ಮಾಡಿತು. ಸುಗ್ರೀವನು ಈ ಕ್ಷಣದಲ್ಲೇ ಕಿಷ್ಕಿಂಧ ಪಟ್ಟಣಕ್ಕೆ ಹೋಗಲಿ. ಎಲೈ ಸುಗ್ರೀವ, ನೀನು ಅಂಗದ ಕುಮಾರನನ್ನು ಕರೆದುಕೊಂಡು ನಿನ್ನ ಬಂಧು ಜನ್ಮ ಬಂಧುಜನ ಮಿತ್ರಜನ ನಳ ನೀಲಾದಿಗಳ ಸಹಿತವಾಗಿ ನಿನ್ನ ಸೇನೆಯನ್ನು ಕೂಡಿಕೊಂಡು ಸಮುದ್ರವನ್ನು ದಾಟಿ ಹೋಗು. ಹನುಮಂತನು ಯಾರಿಗೂ ಅಸಾಧ್ಯವಾದ ಸಾಹಸವನ್ನು ಮಾಡಿದನು. ಜಾಂಬವಂತನು ಅನೇಕ ಸಾಹಸವನ್ನು ಮಾಡಿದನು. ಸುಷೇಣನು ಅನೇಕ ಪರಾಕ್ರಮ ಕಾರ್ಯಗಳನ್ನು ನನಗಾಗಿ ಮಾಡಿದನು. ಅಂಗದನು ಅತ್ಯಂತ ಘೋರವಾದ ಯುದ್ಧವನ್ನು ಮಾಡಿದನು. ಮೈಂದ, ದ್ವಿವಿಧ, ಕೇಸರಿ, ಸಂಪಾತಿ, ಗವಯ, ಗವಾಕ್ಷ, ಶರಭ, ಗಜರೆ ಮೊದಲಾದ ಕಪಿನಾಯಕರು ನನ್ನ ನಿಮಿತ್ತವಾಗಿ ತಮ್ಮ ಪ್ರಾಣಗಳ ಆಸೆಯನ್ನು ಬಿಟ್ಟು ಯುದ್ಧ ಮಾಡಿದರು. ಸುಗ್ರೀವ, ದೈವಗತಿಯನ್ನು ಮೀರಿ ನಡೆಯುವುದಕ್ಕೆ ಯಾರೂ ಸಮರ್ಥರಲ್ಲ. ಧರ್ಮ ಪ್ರವರ್ತಕನಾದ ನೀನು ನನ್ನ ಮೇಲಣ ಸ್ನೇಹಾತಿಶಯದಿಂದ ನಿನ್ನ ಸರ್ವ ಬಲ ಸಾಹಸಗಳನ್ನು ತೋರಿಸಿ ಯುದ್ಧವನ್ನು ಮಾಡಿದೆ. ಕಪಿನಾಯಕರುಗಳಿರ, ನೀವೆಲ್ಲರೂ ಮಿತ್ರ ಕಾರ್ಯಕ್ಕೋಸ್ಕರ ಪ್ರಯಾಸಪಟ್ಟಿರಿ. ನಿಮ್ಮೆಲ್ಲರಿಗೂ ಅನುಜ್ಞೆಯನ್ನು ಕೊಟ್ಟಿದ್ದೇನೆ. ನೀವು ನಿಮ್ಮ ನಿಮ್ಮ ಸ್ಥಾನಗಳಿಗೆ ಹೋಗಿರಿ ಎಂದು ಹೇಳಿದನು. ಆ ಮಾತನ್ನು ಕೇಳಿದ ಕಪಿನಾಯಕರು ಕಣ್ಣೀರು ಬಿಡುತ್ತಾ ರೋದಿಸುತ್ತಿದ್ದರು. ಆ ಸಮಯದಲ್ಲಿ ವಿಭೀಷಣನು ಸಮಸ್ತ ಕಪಿಸೇನೆಗೂ ಸಮಾಧಾನವನ್ನು ಹೇಳುತ್ತಾ ಗದಾಯುಧ ಪಾಣಿಯಾಗಿ ವೇಗದಿಂದ ಶ್ರೀರಾಮನಿದ್ದೆಡೆಗೆ ಬಂದನು. ಆಗ ಅಲ್ಲಿದ್ದ ವಾನರರು ಅಂಜನ ಪರ್ವತದಂತೆ ತನುಕಾಂತಿಯುಳ್ಳ ವಿಭೀಷಣನು ಗದಾಪಾಣಿಯಾಗಿ ಬರುತ್ತಿದ್ದುದನ್ನು ಕಂಡು ಇಂದ್ರಜಿತುವು ತಿರುಗಿ ಅಟ್ಟಿಕೊಂಡು ಬಂದನೆಂಬ ಭಯದಿಂದ ಕಂಗೆಟ್ಟು ಓಡತೊಡಗಿದರು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.